ಸಿಎಂ ಕ್ಷೇತ್ರದಲ್ಲಿ ಇದೆಂತ ತಾರತಮ್ಯ, ಭೂಗಳ್ಳರಿಗೆ ಸಪೋರ್ಟ್, ಬೋವಿ ಜನಾಂಗ ಎನ್ನಲು ಯಾವ ದಾಖಲೆ ಇದೆ ಎಂದು ಪ್ರಶ್ನೆ ಮಾಡಿದ ತಹಸೀಲ್ದಾರ್. ಎಷ್ಟು ವರ್ಷಗಳ ನಂತರ ವರ್ಗೀಸ್ ಕಾಲೋನಿಗೆ ಭೇಟಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭದ್ರಕೋಟೆ ಎನಿಸಿಕೊಂಡ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ವರ್ಗೀಸ್ ಕಾಲೋನಿಯ ಬೋವಿ ಜನಾಂಗಕ್ಕೆ ಹಿಂದೆ ಕಬಿನಿ ತಾರಕ ನುಗು ಡ್ಯಾಂ ನಿರ್ಮಿಸಲು ಶ್ರಮ ಪಟ್ಟಿದ್ರು. ಅವರ ಶ್ರಮಕ್ಕೆ ಸರ್ಕಾರ ಭೂಮಿ ಮಂಜೂರು ಮಾಡಲಾಗಿತ್ತು. ಅದರಲ್ಲಿ ಸುಮಾರು 21 ಎಕರೆ ಫೋರ್ಜರಿ ಸಹಿ ಮಾಡಿಕೊಂಡು ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಬದುಕಿದ್ರು ಸತ್ತಿದ್ದಾರೆ ಎಂದು ಸಹಿ ಮಾಡಿ ಭೂಮಿಯನ್ನ ಕಬಳಿಸಿಕೊಂಡಿರುವ ವ್ಯಕ್ತಿಗಳ ಮೇಲೆ ದೂರು ನೀಡಿದ್ರು. ಯಾವ ಅಧಿಕಾರಿಗಳು ಕೂಡ ಕ್ರಮ ತೆಗೆದುಕೊಳ್ಳದೆ ಸ್ಥಳಕ್ಕೆ ಆಗಮಿಸಿರಲಿಲ್ಲ. ಯಾವ ಅಳತೆ ಮಾಡದೆ ಅಕ್ರಮವಾಗಿ ಭೂಮಿಯ ಸುತ್ತ ತಂತಿ ಬೇಲಿ ನಿರ್ಮಿಸಿದ್ದಾರೆ. ನಮ್ಮ ಭೂಮಿ ನಮಗೆ ಕೊಡಿ ಎಂದು ರೈತರು ಭೂಮಿಯನ್ನ ಉಳುತ್ತಿದ್ದ ಟ್ರ್ಯಾಕ್ಟರ್ ಹಾಗೂ ಜೆಸಿಬಿ ಯಂತ್ರಗಳನ್ನ ಹೊರಗೆ ಕಳುಹಿಸಿದ್ದು. ಇದಾದ ನಂತರ ಎಷ್ಟೋ ವರ್ಷಗಳ ನಂತರ ಕೊನೆಗೆ ತಹಸೀಲ್ದಾರ್ ರಮೇಶ್ ಬಾಬು ಸ್ಥಳಕ್ಕೆ ಆಗಮಿಸಿ ನೀವು ಕೋರ್ಟ್ ಮುಖಾಂತರ ನ್ಯಾಯ ಪಡೆದುಕೊಳ್ಳಿ ಎಂದು ಹೇಳಿ ಹೊರಟೇ ಬಿಟ್ರು. ಬದುಕಿರುವ ಮಹಿಳೆಯರನ್ನ ನೋಡಿ ಕ್ರಮ ತೆಗೆದುಕೊಳ್ಳಲಿಲ್ಲ. ಹಣ ಉಳ್ಳವರ ಪರ ಮಾತನಾಡಿ ತಕ್ಷಣ ಹೊರಟಿರುವ ಬೋವಿ ಜನಾಂಗ ಎನ್ನಲು ಯಾವ ದಾಖಲೆ ಇದೆ ಎಂದು ಪ್ರಶ್ನೆ ಮಾಡಿದ್ದಾರೆ. ಎಂಥ ವಿಚಿತ್ರ, ಕರ್ನಾಟಕದಲ್ಲಿಯೇ ಹುಟ್ಟಿ ನಿಮ್ಮ ಕಂದಾಯ ಇಲಾಖೆ ಕೊಟ್ಟಿರುವ ಸರ್ಟಿಫಿಕೇಟ್ ಇದು, ನೀವೇ ನೋಡಿ, ನಾವು ನಿಮಗೆ ನ್ಯಾಯ ಕೇಳಲು ಬಂದ್ರೆ ಇನ್ನೇನು ಸಾಯಬೇಕಾ ಎಂದು ರೊಚ್ಚಿಗೆದ್ದ ಮಹಿಳೆ ಮಾತನಾಡಿದರು. ಏನೇ ಆಗ್ಲಿ, ಸುಂದರ್ ಹಾಗೂ ಪೆಚ್ಚೆಯಮ್ಮಳ ಎಂಬುವವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು, ಸ್ಥಳಕ್ಕೆ ಕರೆಯಿಸಬೇಕು ಹಾಗೂ ನಮ್ಮ ಭೂಮಿಯನ್ನ ಬಿಡುವುದಿಲ್ಲ ಎಂದು ಗ್ರಾಮದ ಜನರು ಪಟ್ಟು ಹಿಡಿದಿದ್ದಾರೆ. Jayashankar, NKS TV4 news, Nanjangud.
ಬಂದು ಬಿಡಿಸ್ಕೊಡ್ತೀವಿ. ನೀವು ಯಾರು ಮಾರಾಟ ಮಾಡಿದ್ದೀರಿ ಅಷ್ಟು ಜನನ ನೀವು AC ಕೋರ್ಟಿಗೆ ಅಪೀಲ್ ಹಾಕಿ. ಅರ್ಥ ಆಯ್ತಾ? AC ಕೋರ್ಟ್ಗೆ ಅಪೀಲ್ ಹಾಕಬೇಕು ನೀವು. PTCL ಹಾಕಿ ಗೊತ್ತಿದೆಯಲ್ಲ ನಿಮಗೆ, AC ಕೋರ್ಟ್ಗೆ ಹಾಕಬೇಕು ನೀವು.
ಆಲ್ರೆಡಿ ಹಾಕೊಂಡ್ರ ಇವ್ರು ಫೆನ್ಸಿಂಗ್ ಮಾಡೋದು ಯಾಕೆ ಅಂತ ಮೂಲ
ಅಲ್ಲ ಗೊತ್ತಾಯ್ತು. ಆದ್ಮೇಲೆ ಮಾಡಲಿ
ಸರ್, ಒಂದು 9 ಜನ ಹಾಕೊಂಡವ್ರೆ ಸರ್,
ಖಾತೆದಾರರು.
ಸರ್ ಹಂಗಿಲ್ಲ.
9 ಜನ ಹಾಕಿದ್ರೆ ನಾವು ಹಾಕಿದೀವಿ
ಕೇಳಿ ಹೇಳ್ತೀನಿ, ಅವ್ರು ವ್ಯವಸಾಯ ಮಾಡೋದೇನು ತೊಂದರೆ ಇಲ್ಲ. PTCL ಕಾಯ್ದೆ ಉಲ್ಲಂಘನೆ ಆಗಿದೆ ಅಂತ AC ಅವ್ರು ಆರ್ಡರ್ ಮಾಡಿದ್ರೆ ಖಂಡಿತ ಅವ್ರ ಹೆಸರು ಖಾತೆ ಮಾಡಿ ವಾರಸ್ದಾರ ಹೆಸರಿಗೆ ನಾವೇ ಬಂದು ನಾವು ಖುದ್ದು ನಿಂತು ಜಮೀನು ಹಸ್ತಾಂತರ ಮಾಡಿಕೊಡ್ತೀವಿ.
ಅಂದ್ರೆ ಸರ್
ಸರ್ ಅಷ್ಟೊತ್ತಿಗೆ ಅವರು ಬಿಲ್ಡಿಂಗ್ ಮನೆನೇ
AC ಅವರು
ಇರಮಲೆ
ಕಟ್ತಾರಲ್ಲ ಸರ್, ಮನೆಗೆ ಇದು ಮಾಡ್ತಾರಲ್ಲ ಸರ್.
ಏನೇ ಆದರೂ ಮಾಡಿಕೊಡ್ತೀವಿ, ಏನೇ ಮಾಡಿದ್ರು ಮಾಡಿಕೊಡ್ತೀವಿ.
ಇರಮ್ಮ
ಏನೇ ವ್ಯವಸಾಯ ಮಾಡಿದ್ರು ನಾವು ಹಸ್ತಾಂತರ ಮಾಡಿಕೊಡ್ತೀವಿ. ನಿಮಗೆ ನಾವೇ ಮಾಡಿಕೊಡ್ತೀವಿ PTCL land.
ಸರ್. ಈಗ ಅವನೇನೊಂದು ಈಗ ನೋಡಿ ಸರ್, ದಯಮಾಡಿ
ನೀವು ಅಲ್ಲಿ ಇಲ್ಲಿ SC ಅನ್ನೋದಕ್ಕೆ ಒಂದು ದಾಖಲೆ ಇದೆಯಾ
ಆಯ್ತಾ ಸರ್, ನಾವು ಬೋಯಿಗಳು.
ಕೊಡಿ. ಅದು ಬೋವಿ ಅಂದ್ರೆ ತಮಿಳ್ನಾಡು ಬೋವಿ, ನೀವು ಕರ್ನಾಟಕ ಬೋವಿ
ಹಾಂ, ಇಲ್ಲ ಸರ್, ಕರ್ನಾಟಕ ನಾವು ಇರೋದೇ ಇಲ್ಲಿ ಬಂದು 50 ವರ್ಷ ಆಯ್ತು ಸರ್. ನಮ್ಮ ಅಪ್ಪ ಅವ್ರ ಕಾಲದಲ್ಲಿ ಬಂದಿರೋದು.
ಅದೇ ಅದು ಗೊತ್ತಾಯ್ತು.
ಇಲ್ಲೆಲ್ಲ ವೋಟ್ ಮಾಡ್ತಿದ್ರು ಸರ್.
ತಮಿಳ್ನಾಡು ಅವರು
ಇವರು ಮೂಲತಃ ತಮಿಳ್ನಾಡೇ.
ಅಲ್ಲ, ಮೂಲತಃ ತಮಿಳ್ನಾಡು, ಅದು ಕರ್ನಾಟಕ ಬೋವಿ ಅಲ್ಲ ಇವನು.
ಹ್ಞೂ ಹೌದು ಸರ್, ಮೂಲ ತಮಿಳ್ನಾಡು. ಇವರು ಮೂಲತಃ ಇವರ ತಾತ ಮುತ್ತಾತ್ರಲ್ಲಿ ಇವ್ರ ಪೂರ್ವಜರು
ನಾವು ಡ್ಯಾಮ್ ಕಟ್ಟಕ್ಕೆ ಬಂದಿರೋ.
ಅದೇ ವಡ್ಡಾರ ಅಂತ ಹೇಳ್ತಾರಲ್ಲ
ತಮಿಳ್ನಾಡಲ್ಲಿ ಇರೋದು ಸರ್.
ಹಾಂ
ಅದು.
ಇವ್ರು ಓಟೆಲ್ಲ ಹಾಕ್ತಾರೆ ಸರ್. ಇವ್ರಿಗೆ ಗ್ರಾಮ ಪಂಚಾಯತಿ, ಕೋಟೆಕೆರೆ ಗ್ರಾಮ ಪಂಚಾಯತಿಲಿ ಇವರ ಫುಲ್ A to Z document ಇದೆ.
ಅದೇ ಅದೇ ಒಡ್ಡಾರ್ ಅಂತ.
ಹಾ, ಹೌದು.
ಸರ್ ನೋಡಿ, ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ತಹಸೀಲ್ದಾರ್ ಸೈನ್ ಮಾಡಿ ಕೊಟ್ಟಿರೋದು ತಾಲೂಕು ಆಫೀಸಿಂದ. ತಹಸೀಲ್ದಾರ್ ಅವ್ರು ಬಂದಿದ್ದು, ನೀವು ಬೋವಿ ಜನಾಂಗ ಅಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಸರ್ಟಿಫಿಕೇಟ್ ಸುಳ್ಳು ಸರ್ಟಿಫಿಕೇಟ್ ಹಾಗಾದ್ರೆ ಅವ್ರು ಕೊಟ್ಟಿರೋದು. ಮತ್ತೆ ಹೇಳಿ ಸರ್, ಅವರು ತಹಸೀಲ್ದಾರ್ಗೆ ಅವರು ಲಾಯಕ್ಕೆ ಇಲ್ಲ. ಅವರು ಯಾಕೆ ಬಂದರು? ನಮಗೆ ಕಷ್ಟ ಸುಖ ಕೇಳಿದ್ಮೇಲೆ ಇಲ್ಲಿಗೆ ಯಾಕೆ ಬರಬೇಕು ಅವರು? ನಾವು ಕರ್ಸ್ಕೊಂಡಿಲ್ಲ ಅವ್ರನ್ನ, ಬಂದು ನೋಡಿದ್ರು ಸುಮ್ಮನೆ ಹೋದ್ರು. ಮತ್ತೆ ದುಡ್ಡಿರೋರ್ಗೆ ಸಪೋರ್ಟ್ ಮಾಡಿದ್ರೆ ನಮಗೆ ಬಡವ್ರಿಗೆ ಯಾರು ಸರ್ ಸಪೋರ್ಟ್ ಮಾಡೋದು ಹೇಳಿ? ನಿಮ್ಗೆ ಯಾರು ನ್ಯಾಯ ಕೊಡ್ತಾರೆ ಅಂತ ನಾವು ಹೋಗ್ತೀವೋ ಅವರೇ ನಮ್ಗೆ ನ್ಯಾಯ ಕೊಡ್ಸಲ್ವಲ್ಲ, ಇನ್ಯಾರ ಹತ್ರ ಹೋಗೋದು ನಾವು? ಜೀವ ಬಿಡ್ಬೇಕಾಯ್ತದೆ ಅಷ್ಟೇ ಇಲ್ಲ ಜಮೀನಲ್ಲೇನೆ.
ನಿಮ್ಮ ಹೆಸರು?
ಚಂದ್ರಮ್ಮ ಅಂತ ಸರ್. ತಹಸೀಲ್ದಾರ್ ಸರ್ ಬಂದಿದ್ರು, ಅವರು ನೀವು ಬೋವಿ ಜನಾಂಗ, ನೀವು ತಮಿಳ್ನಾಡವರು ಅಂತ ಹೇಳಿದ್ರು ಸರ್. ನಾವು ತಮಿಳ್ನಾಡವರು ನಾವು ಇಲ್ಲ, ನಾವು ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಓದಿರೋದೆಲ್ಲ ಕರ್ನಾಟಕನೇ, ನಾವು ಇದೇ ಊರಲ್ಲಿ ಇರೋದು. ನಮ್ಮ ಅಪ್ಪ ತಾತ ಅವರೆಲ್ಲ ಬಂದು ಡ್ಯಾಮ್ ಕಟ್ಟಿರೋದಕ್ಕೇನೆ ಡ್ಯಾಮ್ ನೀರು ತುಂಬಿಸಿದ್ದೀರಾ. ಇವತ್ತು ನೀವು ಬಂದು ಹೆಂಗೆ ಮಾತಾಡ್ತೀರಾ ನಮ್ಮನ್ನ ತಮಿಳ್ನಾಡವರು ಅಂತ? ನಾವು ಬಂದು ಡ್ಯಾಮ್ ಕಟ್ಟಿರೋದಕ್ಕೇನೆ 3 ಡ್ಯಾಮಲ್ಲಿ ನೀರು ತುಂಬಿಸಿ ಎಲ್ಲ ಜಲಾಶಯಗಳಿಗೂ ಬಿಡ್ತಾ ಇದ್ದೀರಾ. ಇದೆಲ್ಲ ತಪ್ಪು ಮಾತಾಡಿರೋದು. ದೊಡ್ಡ ಅಧಿಕಾರಿಗಳು ಬಂದು ಹಿಂಗೆಲ್ಲ ಮಾತಾಡಬಾರ್ದು.
ಇತ್ತಿರೋರು ಸರ್, ಯಾವುದೇ ಕಾರಣಕ್ಕೂ ನಮ್ಮ ಜಮೀನು ಅಂತ ಅವ್ರಿಗೆ ಬಿಟ್ಕೊಡೋದಿಲ್ಲ ಸರ್. ಅವ್ರನ್ನ ಇಲ್ಲಿ ಮುಂದ್ಗಡೆ ಉತ್ತಿರೋನು ಮುಂದ್ಗಡೆ ಬರ್ಬೇಕು ಸರ್. ಏನಂತ ನಾವು ಮಾತಾಡ್ಬೇಕು ಸರ್ ಅವನ ಹತ್ರ. ನಾವು ಯಾವುದೇ ಕಾರಣ ಜಮೀನು ಬಿಟ್ಕೊಡಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ರತ್ನಮ್ಮ ಸರ್.
ಹುಟ್ಟಿ ಬೆಳೆದದೆಲ್ಲ ಇಲ್ಲಿ ವರ್ಗೀಸ್ ಕಾಲೋನಿಲಿ. ನಾವು ನಮ್ಗೆ ಯಾವುದು ನಮ್ಮ ಜಮೀನು ಬಿಟ್ಟು ಎಲ್ಲಿ ಹೋಗಲ್ಲ. ನೀವು DC ಅವರು, AC ಅವರು ಎಲ್ಲ ಬಂದು, ತಹಸೀಲ್ದಾರ್ ಅವರು ಎಲ್ಲರೂ ಬಂದು ನಮ್ಗೆ ಅವರು ನಮ್ಗೆ ಜಮೀನು ಬಂದು ನಮಗೆ ಮಾಡಿಕೊಟ್ಟಿಲ್ಲ ಅಂದ್ರೆ ಅವರೇ ವಿಷ ಕೊಟ್ಬಿಡ್ಲಿ, ನಾವು ಕುಡಿತೀವಿ. ಕುಡಿದ್ಬಿಟ್ಟು ಇಲ್ಲೇ ಸಾಯ್ತೀವಿ. ನಮಗೆ ಯಾರು ಇಲ್ಲ. ಜಮೀನು ಯಾರು ತಗೊಂಡ್ರೋ ನಮಗೆ ಗೊತ್ತಿಲ್ಲ. ಜಮೀನು ಅವನು ಬಂದು ನೇರವಾಗಿ ಮಾತಾಡಲಿ, ನ್ಯಾಯ ನೀತಿ ಎಲ್ಲ ಅವರೇ ತೀರಿಸ್ಬೇಕು.
ಜಮೀನು.